ಸೀರೆಗಳೆಲ್ಲ ಮಿಕ್ಸಪ್ ಆಗ್ಬಿಟ್ಟವ. ಕಾಟನ್ ಸೀರೆ, ಸಿಲ್ಕ್ ಸೀರೆ, ಗ್ರ್ಯಾಂಡ್ ಸೀರೆ ಎಲ್ಲ ಇದಾಗ್ಬಿಟ್ಟವ. ಹುಣಸೆ ಹಣ್ಣು ಇಷ್ಟು ನೆನೆ ಇಟ್ಟೀನಿ. ಇದಿಷ್ಟು ಆಯ್ತು ಅಂದ್ರೆ ಆಯಿತು. ಒಗ್ಗರಣೆ ಹಾಕಿ ಊಟ ಮಾಡಿಸ್ಬೇಕು. ಅನ್ನ ಅಂತೂ ರೆಡಿ ಅದ. Hi everyone, welcome back to the new vlog. Shreyas ಮನ್ಯಾಗನ ನೋಡ್ರಿ, ಸಮೃದ್ಧಿ ಸ್ಕೂಲಿಗೆ ಹೋಗಾಳ. ಯಾಕಂದ್ರೆ ಸ್ವಲ್ಪ ಜ್ವರ ಬಂದೀವಿ ನಿನ್ನೆ, ಹಾಗಾಗಿ ಇವತ್ತು ಮತ್ತೆ ಸ್ಕೂಲ್ನಾಗ ಬಂದು ಅಂದ್ರೆ ಅವರು ಅಲೋ ಮಾಡಲ್ಲ ಟೀಚರ್ಸ್, ಸ ಇನ್ನು ಒಬ್ರಲಿಂದ ಇನ್ನೊಬ್ರಿಗೆ ಬರ್ತಾವಂಥೇಳಿ. ಸೊ ಹಂಗಾಗಿ ಕಳ್ಸಿಲ್ಲ ಇವ್ನು ಇವತ್ತು ಮನ್ಯಾಗ ಮನ್ಯಾಗನ ಇವತ್ತು ಲೀವ್ ನೋಟ್ ಕಳ್ಸೀವಿ. ಇವತ್ತು ರಿಕ್ವೆಸ್ಟ್ ಮಾಡೀವಿ, ರಿಕ್ವೆಸ್ಟ್ ಏನು ಅವರೇ ಕಳಿಸ್ತಾರೆ ಗೊತ್ತಾದ್ರೆ. ಸೊ ಹೊರಗೆ ಇಡ್ತನ ಮಳೆ ಹೆಂಗೆ ಬಂದದಂದ್ರೆ ಎದ್ರಿಂದ ಗೇಟಿಂದ ಬೋರ್ಡ್ ಕಿತ್ಕೊಂಬಂದದು, ಬೋರ್ಡ್ ಕಿತ್ಕೊಂಬಂದದ. ಈಗ ನೋಡಿದ್ರೆ ಅಷ್ಟು ಜೋರು ಮಳೆ ಬಂತು, ಮತ್ತು ಈಗ ನೋಡ್ರೆ ಬಿಸಿಲದ ಪೂರಾ. ಈಗ ಇಷ್ಟು ಜೋರು ಬಿಸಿಲು ಬಂದದ, ಮಳೆನೇ ಬಂದಿಲ್ಲ ನಂಗದ ಹೊರಗೆ. ಮತ್ತು ಮತ್ತೆ ಯಾವಾಗ ಬರ್ತದೋ ಗೊತ್ತಿಲ್ಲ. ಸೊ ನಂದೆಲ್ಲ ನಾಷ್ಟ ಅದೆಲ್ಲ ಎಲ್ಲ ಮುಗ್ದದ. ಈಗ ಮಧ್ಯಾಹ್ನ ಒಂದೂವರೆಗೆ ಸ್ಟಾರ್ಟ್ ಮಾಡ್ಲತ್ತೀನಿ ನೋಡ್ರಿ ಈ vlog. ಸಮ್ಮು ಬರ್ತಾಳೆ ಎರಡೂವರೆ ತನಕ ಸಮ್ಮು ಬರ್ತಾಳೆ. ಅನ್ನ ಮಾಡಿಟ್ಟೀನಿ, ನಾವೆಲ್ಲ ಉಪ್ಪಿಟ್ಟು ತಿಂದೀವಿ. ಚಲೋ ಮುಂದಿಂದ ಏನದ ಮೆಹಂದಿ ಕಲ್ಸಿಟ್ಟಿನ ಹಚ್ಕೋಬೇಕಂತ, ಬಟ್ ಮನಸ್ಸಿಲ್ಲ ಯಾಕೋ, ಮತ್ತೆ ಟಯರ್ಡ್ ಅನ್ಸ್ಲತ್ತದ, ಮನಸ್ಸಿಲ್ಲ. ನೋಡೋಣ ಏನಾಗ್ತದಂತ.
ईंट का जवाब पत्थर से, तो कोल्ड का जवाब आइसक्रीम।
अब मैं बोलूं आइसक्रीम हैं?
नहीं नहीं,
What is this?
Cheese fingers and vada.
Cheese fingers. Wow. This is goli vada pav.
ಚಿನ್ನ ನಡಿಯಪ್ಪ.
ಬಿಸಿ ಇರುತ್ತೆ, ಹುಷಾರು. ನಿಮಗೆ ಸರ್? ನಂಗೆ ಬೇಡಮ್ಮ, ನಂಗೆ ಬೇಡ ಪಾಪ, ನೀವು ತಿನ್ನಿ. ಯಾರು ಸಲ ಕರ್ಕೊಂಬಂದಿದ್ದು?
ನೀವು
ನೋ.
ಪಾಪ ನಾನು.
One bite, one bite. बाहर का इतना पीना आता है तेरे को, घर में बनाया हुआ और अच्छा होता है। मेरा बनाया हुआ तो खाना नहीं आता है, बाहर का इतना पीता है और मेरा बना हुआ पीना नहीं आता तेरे को।
Two thousand years later.
ಶ್ರೇಯಸ್ಸಿಗೆ ಬಾಯಿ ರುಚಿ ಇಲ್ಲಾರ್ದಕ್ಕೆ ಆಂಬ್ರ ಮಾಡಂತ ಹೇಳ ನೋಡ್ರಿ, ಆಂಬ್ರ ಮಾಡ್ಲತ್ತೀನಿ. ಹೋಳ್ಗೆ ಮಾಡ್ದ ಮಾಡ್ತೀವಲ್ಲ ಹೋಳ್ಗೆ ಸಾರ ಅದು. ಇದು ಮಸಾಲ, ಕೊಬ್ಬರಿ, ಇದು ಉಳ್ಳಾಗಡ್ಡಿ ಸುಟ್ಟು ಮಾಡ್ರೆ ಸ್ವಲ್ಪ ಟೇಸ್ಟ್ ಆಗ್ತದ ಅಂತ ಮಾಡ್ಲಾಕತ್ತೀನಿ. ಬೆಳಗ್ಗೆಯಿಂದ ಏನು ಕೊಟ್ರು ರುಚಿ ಹತ್ತಲಾಗ್ಯದ ಅಲ್ಲಗತ್ತಾನ ಪಾಪ, ಬಾಯಿ ರುಚಿ ಇಲ್ಲ ಅವನೇನು. ಹಾಗಾಗಿ ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸ್ವೀಟ್ ಸ್ವೀಟ್ ಅಮ್ಮ ಖಾರ ಖಾರ ಸ್ವಲ್ಪ ಮಾಡಿದೆ ಅಂದ್ರೆ ಅವನೇನು ಬಾಯಿ ರುಚಿ ಬಂದು ಊಟ ಮಾಡ್ತಾನೇನು. ಟ್ಯಾಬ್ಲೆಟ್ನ ಮೈಗೆ ಹತ್ಬೇಕಲ್ಲ, ಈಗ ಟ್ಯಾಬ್ಲೆಟ್ ತೊಗೊಳೋದ, ಹಾಗಾಗಿ ಸಾಂಬಾರು ಮಾಡ್ಲಾಕತ್ತೀನಿ. ಆರಲೇ ಆಗ್ಯದ ದಿನ. ಸೊ ಇಲ್ಲಿ ಹುಣಸಿ ಹಣ್ಣು ನೆನೆ ಹುಣಸೆ ಹಣ್ಣು ಇಷ್ಟು ನೆನೆ ಇಟ್ಟೀನಿ. ಇದಿಷ್ಟು ಆಯ್ತಂದ್ರೆ ಆಯಿತು, ಒಗ್ಗರಣೆ ಹಾಕಿ ಊಟ ಮಾಡಿಸ್ಬೇಕು. ಅನ್ನ ಅಂತೂ ರೆಡಿ ಅದ. ಮಮ್ಮಿ ಚಪಾತಿ ಆಲೂಗಡ್ಡೆ ಪಲ್ಯ ಮಾಡ್ಯಾಳ ಅಂತ, ಬ್ಯಾಡ ಅಂದ್ರೂ ಇಲ್ಲ ತರ್ತೀನಿ ಉಣ್ತಾವ ಮಕ್ಳು ಅಲ್ಲಗತ್ತಾಳ. ಹಾಗೆ ಕೊಟ್ಟು ಎಲ್ಲೋ ಹೋಗ್ತಾಳಂತ, ಏನೋ ಕೆಲಸ ಅದಂತ ಕೊಟ್ಟ ಕಡೆ ಹೋಗ್ತಾಳಂತ. ಸೊ ಹಂಗಾಗಿ ನಾ ಇದಿಷ್ಟು ಮ ಅನ್ನ ಸಾರು ಮಾಡಿಬಿಟ್ಟಂದ್ರೆ ಸ್ವಲ್ಪ ಒಂದು ಕಡೆಯಿಂದ ಆಗ್ಬಿಡ್ತದೆ ಕೆಲಸ. ಮಧ್ಯಾಹ್ನ ಆಗ್ಯದ ನೋಡ್ರಿ, ಎರಡು ಗಂಟೆ ಆಗ್ಯದ ಈಗ. ಆಂಬರ್ ರೆಡಿ ಆಯಿತು. ಒಂದು ಸ್ವಲ್ಪ ಕುದ್ದ ಮೇಲೆ ಅವನಿಗೆ ಹಾಕಿ ಕೊಟ್ಬಿಡೋಕು, ಅನ್ನ ಸಾರು ರೆಡಿ. ನೆಡ್ಡು ಮಾಸ್ಕ್ ಹಾಕೊಂಡು ಕುಂತ ಇವನಿಗೆ ಜ್ವರ ಬಂದವ ಅಂತ ಇವ ಹಾಕೊಂಡಾನ. ಆಕಿ ಇವನ್ ಬಾಜು ಕುಂತಾಳಂತ ಆಕಿ ಹಾಕೊಂಡಾಳ. ಇಬ್ರು ಮಾಸ್ಕ್ ಹಾಕೊಂಡು ಕುಂತಾರ ಮನ್ಯಾಗ. ಇವನಿಗೆ ಬಾಯಿ ರುಚಿ ಇಲ್ಲ, ಏನು ತಿಂದ್ರು ಬಾಯಿ ರುಚಿ ಇಲ್ಲ, ಏನು ತಿನ್ಲಿ ಏನು ಬಿಡ್ಲಿ ಅಲ್ಲಗತ್ತನ. ಕೈ ನೋಡ್ರಿ ನಂದು ಮೆಹಂದಿ ಮಮ್ಮಿಗೆ ಹಚ್ಚಿನ ಹಚ್ಕೋಬೇಕಂತ ಯೋಚನೆ ಮಾಡ್ರ ನನಗೆ ಯಾಕೋ ಈಗ ಮೂಡಿಲ್ಲ ಹಚ್ಕೊಲಕ್ಕ. ಮೆಹಂದಿ ಕಲ್ಸೆಲ್ಲ ಇಟ್ಟಿನಿ, ಮೂಡಿಲ್ಲ. ಏನು ಮಾಡ್ಬೇಕು ಸಮು? ಚಾ ಆಯಿತು, ಎಲ್ಲ ಆಯಿತು.
Later.
ಇವತ್ತು ಇನ್ನೊಂದು ಏನಾಗ್ಯದಂದ್ರೆ ಸ್ವರ್ಣ ಬಿಂದು ಇವತ್ತೇ ಹಾಕೋದಿತ್ತು ನೋಡ್ರಿ. ಪುಷ್ಯ ನಕ್ಷತ್ರ ಇವತ್ತು ನೆನಪೇ ಹಾರ್ಬಿಟ್ಟಿನ, ನೆನಪೇ ಇಲ್ಲ ಇವತ್ತು ನನಗೆ. ಕ್ಯಾಲೆಂಡರ್ನ ಬರ್ದಿಟ್ಟಿದ್ದ, ಬಟ್ ಕ್ಯಾಲೆಂಡರ್ನು ನೋಡಿಲ್ಲ, ಹಂಗಾಗಿ ನೆನಪೇ ಬಂದಿಲ್ಲ. ಚಲೋ ಆಯ್ತು, ನಮ್ಮ ಮನೆಯವ್ರ ನೆನಪಿತ್ತು, ಹಂಗಾಗಿ ಹೋಗಿ ತೊಗೊಂಬಂದರು. ಹಾಗೆ ತಂದ ತಕ್ಷಣ ಹಾಕ್ಬಿಟ್ಟ ಮಕ್ಕಳಿಗೆ, ಅದೊಂದು ಕೆಲಸ ಆಯಿತು. ಎಲ್ಲರದು ಈಗ ಊಟ ಮಾಡತ್ತಾರ ನೋಡ್ರಿ. ಊಟ ಆಯ್ತಂದ್ರೆ ಕೆಲಸ ಮುಗೀತು ನಮ್ಮದು. ಸೀರೆಗಳೆಲ್ಲ ಮಿಕ್ಸಪ್ ಆಗ್ಬಿಟ್ಟವ. ಕಾಟನ್ ಸೀರೆ, ಸಿಲ್ಕ್ ಸೀರೆ, ಗ್ರ್ಯಾಂಡ್ ಸೀರೆ ಎಲ್ಲ ಇದಾಗ್ಬಿಟ್ಟವ. ನಾಳೆಗೆ ಇವೆಲ್ಲ ಕಾಟನ್ ಸೀರೆಗಳ್ರಿ. ಇಷ್ಟು ದಿನ ಉಟ್ಕೊಂಡಿನಿ ಇದು. ಸಮ್ಮರ್ನಾಗ ಎಲ್ಲಿಗಾರ ಹೋದ್ರ ಬಂದ್ರೆ ಇವೇ ಉಟ್ಕೊಂಡಿನಿ. ಹಾಗಾಗಿ ಏನಾಗ್ಯಾವ ಎಲ್ಲ ಹೆಂಗೆ ಕುಂತವ್ ನೋಡ್ರಿ, ಹಾಗೆ ಏರ್ಸಿಟ್ಬಿಟ್ಟಿನಿ. ಎಲ್ಲ ನೀಟಾಗಿ ಜೋಡಿಸಿ ನೀಟಾಗಿ ಇಡಬೇಕು. ನೋಡ್ಬೇಕು ನಾಳೆ ಒಂದು ನಾಳೆ ಅದೇ ಕೆಲಸ ಅದ ನಂದು. ಮೇ ಬಿ ಮುಂದಿನ ಬ್ಲಾಗ್ನಾಗ ನೋಡ್ತೀರಿ ನೀವು. ಸೀರೆಗಳೆಲ್ಲ ಎಲ್ಲ ತೆಗೆದು ಜೋಡಿಸಿ ಮಾಡಿ ಇಡೋ ಕೆಲಸ ಅದ ನಂದು.
ಇಷ್ಟು ಕುಂತಾವ ನೋಡ್ರಿ ಇವು ಎಲ್ಲ. ಮೆಹಂದಿ ಹಚ್ಚಿಸ್ಕೊಂಡಿದ್ದು ನೋಡ್ರಿ ಮಮ್ಮಿ ಕಲೆ. ನನ್ನ ಕೈನೂ ಆಗ್ಯದ, ಆಕಿಗೂ ಹಚ್ಚಿದ್ದ. ಸ್ವಲ್ಪ ಬೇಕು ಆಕಿಗೇನು ಭಾಳ ಬೇಕಲ್ಲ, ನನಗೆ ಜಾಸ್ತಿ ಬೇಕಾಗ್ತದ. ನನ್ನ ಕೂದಲೇ ಸ್ವಲ್ಪ ಜಾಸ್ತಿ ತಿಕ್ಕವ. ಸೊ ಹಾಗಾಗಿ ಮಮ್ಮಿ ಹಚ್ಚಿದ್ಲು, ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು. ಇಲ್ಲಾಂದ್ರೆ ಇವೆರಡು ಕೈ ನೋಯಿಸ್ತಾವೆ ನನಗೆ ಹಚ್ಕೋಬೇಕಾದ್ರೆ. ಸೊ ಈಗ ಸ್ನಾನ ಮಾಡೀನಿ, ಈಗ ಹೇರ್ ಡ್ರೈಯರ್ಲಿಂದ ಒಣಗಿಸ್ಕೋಬೇಕು. ಯಾಕಂದ್ರೆ <clears throat> ಲೇಟಿನ್ನಿ ಹೊರಗೆ ಮಳೆ ಹೊಂಟದಲ್ಲ, ಹಾಗಾಗಿ ಏನಾಗ್ತದ ಪೂರಾ ಸರ್ದಿ ಆಗ್ಲಾಗತ್ತದ ನೋಡ್ರಿ ಎಲ್ಲರಿಗೆ. ಅದರ ಶ್ರೇಯಸ್ಗೆ ನೆಗಡಿ ಜ್ವರ ಎರಡೂ ಬಂದವಲ್ಲ, ಸ್ವಲ್ಪ ನಾವೆಲ್ಲ ಕೇರ್ಫುಲ್ಲಾಗಿರ್ಬೇಕು. ಅದನ್ನು ಹಚ್ಕೊನೇಬೇಕಾಗಿತ್ತು ಇವತ್ತು, ಬಿಡಪ್ಲೇ ಇರಲಿಲ್ಲ, ನಿನ್ನೆ ನೆನ್ಸಿಟ್ಟಿದ್ನಲ್ಲ, ಹಾಗಾಗಿ ಹಚ್ಕೊಂಡ. ಈಗೇನಂದ್ರೆ ಕೂದಲು ಒಣಗಿಸ್ಕೊಂಡು ಆಯ್ತು ನೋಡ್ರಿ, ಊಟ ಮಾಡಿ ಮಲ್ಕೊಳ್ಳೋದು. ಸಾಯಂಕಾಲ ಹಚ್ಕೊಂಡಿಲ್ಲ, ಹಾಗಾಗಿ ನಿನ್ನ ಮೆಹಂದಿ ಹಚ್ಕೊಂಡಿನಲ್ರಿ, ರಾತ್ರಿ ತೊಗೊಂಡಿನಿ. ಅದಕ್ಕೆ ಇವತ್ತು ಎದ್ದು ಸ್ನಾನ ಅದೆಲ್ಲ ಮುಗಿಸಿ ಇಂಡಿಗೋ ಪೌಡ್ರ್ ಹಚ್ಕೊಂಡಿನಿ. ಸೊ ಇದ್ರದ್ದು ಇದಾದ್ಮೇಲೆ ಒಂದು one forty five one one hour ಆದ್ಮೇಲೆ ತೊಳ್ಕೊಬೇಕು. ಇವತ್ತು ಶ್ರೇಯಸ್ ಮನೆಗೆ ಅನ್ನ ನೋಡ್ರಿ, ಇವತ್ತೊಂದು ದಿನ ಕಳಿಸಿಲ್ಲ ನಾ, ಯಾಕಂದ್ರೆ ಪೂರಾ ರೇ ಆರಾಮಾಲಿ ಅಂಥೇಳಿ. ಮತ್ತು ಕಳಿಸ್ಬೇಕು, ಮತ್ತು ಸ್ವಲ್ಪ ಹೊತ್ರ ಮತ್ತು ಅವನಿಗೆ ಇದಾಗ್ಬೇಕು ಹೆಲ್ತ ಹಂಗಂಥೇಳಿ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಮನ್ಯಾಗ ಇಟ್ಕೊಂಡಿನಿ. ಇವತ್ತು ಎದ್ದಾನ, ಸ್ನಾನ ಅದು ಮಾಡ್ಯಾನ. ಕೆಮ್ಮದ ಏನ ಜರ, ನೆಗಡಿ ಸ್ವಲ್ಪ ಜ್ವರ ಎಲ್ಲ ಕಮ್ಮಿ ಆಗ್ಯಾವ. ಟಿಫನ್ ಎಲ್ಲ ಮುಗ್ದದ. ಟಿಫನ್ ಮುಗಿಸಿ ಧೋ ಮಹೇಂದ್ರ ಸಿಂಗ್ ಧೋನಿದು ಸಿನಿಮಾ ನೋಡ್ಲಕತ್ತಾನ, ಸುಶಾಂತ್ ಸಿಂಗ್ ಅವ್ರದ್ದು ಮಾಡಿದ್ದು. ನನಗೂ ಭಾಳ ಇಷ್ಟ ಅವ್ರ ಆ್ಯಕ್ಟಿಂಗ್ದು ಆ ಮೂವಿ ಅಂದ್ರೆ. ಸೊ ಇಬ್ಬರು ಕಲ್ತು ಮೂವಿ ನೋಡ್ಲಕತ್ತೀವಿ. ಆ್ಯಸ್ ಯೂಶ್ವಲ್ ನಮ್ಮ ಮನೆಯವ್ರು ಕೆಲಸ ಮಾಡ್ಲತ್ತಾರ, ಸಮ್ಮ ಸ್ಕೂಲಿಗೆ ಹೋಗ್ಯಾಳ. ಸೊ ಇದನ್ನು ಒನ್ ಅವರ್ ಆದಮೇಲೆ ತಲೆ ತೊಳ್ಕೊಂಡು ಮುಂದಿನ ಕೆಲಸ ನೋಡಬೇಕು. ಮಷಿನ್ಗೆ ಬಟ್ಟೆನೂ ಹಾಕೀನಿ, ಎಲ್ಲ ಕೆಲಸ ನಡ್ದಾವ ಹಾಗೆ ಎಟ್ ಎ ಟೈಮ. ನಿನ್ನೆ ನೋಡಿದ್ರಲ್ರಿ ಮೆಹಂದಿ ಹಚ್ಕೊಂಡು ಗೋಲ್ಡನ್ ಬ್ರೌನ್ ಆಗಿದ್ದು ಕೂದಲ. ಇವತ್ತು ನೋಡ್ರಿ ಈ ಥರ ಆತ ಇಂಡಿಗೋ ಪೌಡ್ರ್ ಆಮೇಲೆ ಹಚ್ಕೊಂಡ್ರೆ. ಮೊದಲು ಭಾಳ ಸಲ ಹೇಳೀನಿ ಮಾತಾ, ಬಟ್ ಭಾಳ ಮಂದಿಗೆ ಪ ಭಾಳ ಟೆನ್ಷನ್ ಇರ್ತದ ವೈಟ್ ಹೇರ್ ವೈಟ್ ಹೇರ್ ಅಂತ. ಸೊ ಹಿಂಗಾಗಿರ್ತಾವ, ಗ್ರೇ ಹೇರ್ ಸಲುವಾಗಿ ಟೆನ್ಷನ್ ಮಾಡ್ಕೊಂಡಿರ್ತಾರ. ಅಲ್ಲೊಂದು ಇಲ್ಲೊಂದು ಎಲ್ಲೋ ಒಂದು ಇರ್ಬೋದು, ಬಟ್ ಮೆಹಂದಿ ಹಚ್ಚಲ ಚಲೋ ಹತ್ಲಾರ್ದಕ್ಕೆ ಆ ಕಲರ್ ಇರ್ತಾವ. ಬಟ್ ಈ ಥರ ಆಗ್ಯಾವ ನೋಡ್ರಿ, ನ್ಯಾಚುರಲ್ ಬ್ಲ್ಯಾಕ್ ಅನ್ನಿಸ್ತದೆಲ್ಲ. ಇಲ್ಲಿ ಸ್ವೀಟ್ ಕಾರ್ನ್ ಕುದಿಸ್ಲಿಕ್ಕೆ ಇಟ್ಟಿ ನೋಡ್ರಿ. ಸ್ವೀಟ್ ಕಾರ್ನ್ ಅಲ್ಲ, ನಾರ್ಮಲ್ ಕಾರ್ನ್ ಅವ ಇವು, ಸಾರಿ ಮರ್ತು ಹೋಗಿದ್ದೇನ, ನಾರ್ಮಲ್ ಕಾರ್ನ್ ಅವ. ಉಪ್ಪು ಹಾಕಿ ಕುದ್ಸಕ್ಕೆ ಇಟ್ಟಿನಿ. ಇದೇನಂದ್ರೆ ಕಡ್ಲೆ ನೆನೆ ಇಟ್ಟಿನಿ ಈವ್ನಿಂಗ್ ಸ್ನ್ಯಾಕ್ಸ್ ಸಲುವಾಗಿ. ಈಗ ನೆನೆ ಇಟ್ಟು ಆಮೇಲೆ ಬಾಯ್ಲ್ ಮಾಡಿ ಕೊಡ್ಬೇಕು ಅವರಿಗೆಲ್ಲ ತಿಲ್ಲಕ. ಚಾಟ್ ಮಸಾಲ ಅದೆಲ್ಲ ಹಾಕಿ. ಬರೀ ಚಾಟ್ ಮಸಾಲ ಅಂದ್ರೆ ಬರೀ ಚಾಟ್ ಮಸಾಲ ಅಲ್ಲ, ಅದಕ್ಕೆ ಒಂದಿಷ್ಟು ವೆಜಿಟೇಬಲ್ ಅದೆಲ್ಲ ಹಾಕಿ ಅದು ಮಾಡಿದ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗ್ತದೆ. ಸೊ ಅದು ಮಾಡ್ಬೇಕಂತ ಹೇಳಿ ನೆನೆ ಇಟ್ಟಿನಿ ಇವತ್ತು. ಇನ್ನೊಂದೇನಂದ್ರೆ ಸಮ್ಮು ಸ್ಕೂಲಿಂದ ಬಂದಾಳ, ಊಟ ಮಾಡ್ಲತ್ತಾಳ. ನಂದು ಊಟ ಆಯ್ತು ಇವತ್ತು, ಜಲ್ದಿನೇ ಮುಗೀತು. ಮಕ್ಕಳಿನ ಊಟ ಮಾಡ್ಲತ್ತಾರ ಸ್ಲೋಲಿ ಸ್ಲೋಲಿ. ನನಗೆ ಬೇರೆ ಕೆಲಸ ಅದ, ಜಲ್ದಿ ಮುಗಿಸ್ದ. ಚಲೋ ಬೇರೆ ಕೆಲಸ ಅದ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ನನ್ನ ಥರನೇ ಇಮಿಟೇಟ್ ಮಾಡಕತ್ತಾರ. ಬಾಯ್.